Hi hello ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಇವತ್ತೇನಪ್ಪ ವಿಶೇಷ ಅಂದ್ರೆ ಇವತ್ತ ಭೀಮನ ಅಮಾವಾಸ್ಯೆ ನೋಡ್ರಿ. ಅಂದ್ರೆ ಶ್ರಾವಣದ ಮೊದಲ ಅಮಾವಾಸ್ಯೆದ. ಶ್ರಾವಣ ಇನ್ನೇನು ಸ್ಟಾರ್ಟ್ ಆಗ್ಬಿಡ್ತೈತಿ, ಇವತ್ತಿಂದ ಶ್ರಾವಣ ಸ್ಟಾರ್ಟ್. ಎಲ್ಲ ಫಾಲೋ ಮಾಡಬೇಕು, ನಿಯಮ ನಿತ್ಯ ಏನೈತಿ ಎಲ್ಲ ಹಂಗೆ ಅನ್ಕೊಂಡೇನಿ. ಆಮೇಲೆ ಇದು ಸೆಕೆಂಡ್ ವೀಕ್ನ್ಯಾಗ ವರಮಹಾಲಕ್ಷ್ಮಿನೂ ಬರ್ತೈತಿ. ಇವತ್ತ ಭೀಮ ಅಮಾವಾಸ್ಯೆ ನೋಡ್ರಿ. ಇವತ್ತ ಸ್ಯಾರಿ ಉಟ್ಕೊಂಡೇನಿ ಮಸ್ತಾಗ, red colour with green colour ಕಾಂಬಿನೇಷನ್ನಾಗ ಸ್ಯಾರಿ ಉಟ್ಕೊಂಡೇನಿ. ಪಿನ್ ಒಂಚೂರು ಕರೆಕ್ಟಾಗಿ ಹಾಕೊಳಕ್ಕಾಗಲಿಲ್ಲ, ಫೈನ್. ಇವತ್ತು ಪೂಜೆ ಮಾಡತ್ತೀನಿ. ಆಮೇಲೆ ಪೂರ್ವ ಉಪವಾಸ ಅದೀನಿ. ಇವತ್ತು ಬೆಳಗ್ಗೆ ಏನೇನು ಮಾಡಿದ್ನೆಲ್ಲ ಅದನ್ನು ನೋಡ್ಕೊಂಬಂದ್ಬಿಡ್ರಿ. ಇವತ್ತೆಲ್ಲ ಫುಲ್ ಕ್ಲೀನಿಂಗ್ ಎಲ್ಲ ಮಾಡೀವಿ. ಮಾರ್ನಿಂಗಿಂದ ರೂಟೀನ್ ಏನೈತಲ್ಲ ಅದನ್ನ ಒಂದು ಸ್ವಲ್ಪ ನೋಡ್ಕೊಂಬಂದ್ಬಿಡ್ರಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಮಾರ್ನಿಂಗ್ ಮಾರ್ನಿಂಗ ಕಸ ಕಲ್ಲು ಮಾಡಾಕತ್ತೀವಿ ನೋಡ್ರಿ. ಸ್ವಲ್ಪ ಮನೆ ಎಲ್ಲ ಕ್ಲೀನ್ ಇಡಾತೀವಿ, ಸ್ವಚ್ಛ ಇಡಾತೀವಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇದು ದೊಡ್ಡ ಅಮಾವಾಸ್ಯೆ ಆಗಿತ್ತು, ಅದ್ರ ಸಲುವಾಗಿನ ಒಂಚೂರು ಎಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತಿಂದ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಎಲ್ಲ ಸ್ವಲ್ಪ ಕ್ಲೀನ್ ಇಟ್ಕೊಂಡು ಮಸ್ತಾಗಿ ಪೂಜೆ ಮಾಡ್ತೀವಿ ಇವತ್ತು. ಎಲ್ಲ ನೀಟಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದಿನ ಈವ್ನಿಂಗ್ ಎಲ್ಲ ಕ್ಲೀನ್ ಮಾಡ್ಕೊತಿದ್ವಿ. ನಿನ್ನೆ ಕ್ಲೀನ್ ಮಾಡೋಕ್ಕಾಗಲಿಲ್ಲ ನೋಡ್ರಿ, ಅದಕ್ಕೆ ಇವತ್ತ ಕ್ಲೀನ್ ಮಾಡಕತ್ತೀನಿ. ಹೊರಗಿಂದೆಲ್ಲ ಶಕಿಲ ಎಲ್ಲ ಒರೆಸ್ಕೊಡ್ತಿದ್ಲ ಆಕಿ. ನೀನು ಒಂದ್ ಸ್ವಲ್ಪ ಒಂದಿನ ಗ್ಯಾಪ್ ಮಾಡ್ಯಾಳ, ಎಲ್ಲ ಊರಿಗೆ ಹೋಗಿನಿ ಅಂತಂದು. ಅದ್ರ ಸಲುವಾಗಿನ ನಾನು ಒರೆಸ್ಕೊಳಕತ್ತೀನಿ. ಅಷ್ಟು ಮನೆ ಒಂದೆರಡು ಒರೆಸಿ ಆಮೇಲೆ ಪೂಜೆ ಮಾಡ್ತೀವಿ. ಎಲ್ಲ ಕ್ಲೀನ್ ಮಾಡಿದ್ವಿ ನೋಡ್ರಿ. ಎಲ್ಲ ಕಸ ಕಲ್ಲು ಮಾಡ್ಕೊಂಡ್ವಿ, ಸ್ವಲ್ಪ ನೀಟಾಗಿ ಎಲ್ಲ ಒರೆಸ್ಕೊಂಡ್ವಿ. ಈ ಕಡೆ ಹಾಲೂ ಎಲ್ಲ ಕ್ಲೀನ್ ಆಗೈತಿ. ಇಲ್ಲೇ ರೂಮನ್ನು ಎಲ್ಲ ಕ್ಲೀನ್ ಮಾಡಿ ನೋಡ್ರಿ, ಹಾಸಿಗೆ ಎಲ್ಲ ತೆಗೆದು. ಇವಾಗ ಒಂಥರ ಸಮಾಧಾನ ಆಗಕತ್ತ, ಎಲ್ಲ ಕ್ಲೀನ್ ಆತಲ್ಲ. ಅದ್ರಾಗೂ ಅಮಾವಾಸ್ಯೆ ಒಂದಲ್ಲ, ಅದಕ್ಕೆ ಕ್ಲೀನ್ ಅಂತೂ ಮಾಡೇ ಮಾಡ್ತೀವಿ. ಇವಾಗ ಮಸ್ತ್ ಎಲ್ಲರೂ ಫ್ರೆಶ್ ಅಪ್ ಆಗಿ ಫಸ್ಟ್ ಪೂಜೆ ಮಾಡ್ಕೊಂಡ್ಬಿಡ್ತೀವಿ. ಆಮೇಲೆ ಇವತ್ತು ಈರಣ್ಣನ ಗುಡಿಗೆ ಹೋಗಿ ಬರ್ತೀವಿ. ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಎಲ್ಲ ಮನೆ ದೇವರಿಗೆ ಹೋಗಿ ಬರ್ತೀವಿ ಇಬ್ಬರು. ಅದ್ರಾಗೂ ಇವತ್ತು ಭೀಮನ ಅಮಾವಾಸ್ಯೆ, ಉಪವಾಸ ಅಂತೂ ಇರ್ತೀನಿ ಇವತ್ತು. ಗುರುವಾರನೂ ಐತಿ, ಆಮೇಲೆ ಭೀಮನ ಅಮಾವಾಸ್ಯೆನೂ ಐತಿ. ಮಕ್ಕಳೇ ಸಾಯಂಕಾಲನ ಊಟ ಮಾಡ್ಕೊತೀನಿ. ಈಗ ಸದ್ಯಕ್ಕೆ ಮಧ್ಯಾಹ್ನ ಅಂತೂ ಏನೂ ಇಲ್ಲ. ಗುಡಿಗದು ಹೋಗಿ ಬರ್ತೀವಿ. ನಾಷ್ಟಾಕ ಉಪ್ಪಿಟ್ಟು ಮಾಡೀನಿ ನೋಡ್ರಿ. ಹೆಂಗೈತ್ರಿ ಉಪ್ಪಿಟ್ಟು?
ಚೆನ್ನಾಗಿದೆ.
ಉಪ್ಪಿಟ್ಟು ಮಾಡಿದ್ದೆ. ಈಕಿಗೆ ಈಗ ತಿನ್ಸಾಕತ್ತೀನಿ. ಟಿವಿ ನೋಡ್ಕೊಂತ ತಿನ್ನಾಕತ್ತ ಆಕಿ.
ನಾ ಈಗ ಮಾಡಂಗಿಲ್ಲ, ಒಮ್ಮಕ್ಲೆ ಜಳಕ ಆದಮೇಲೆ ನಾಷ್ಟ ಮಾಡ್ತೀನಿ. ಇವಾಗ ನಾನು ಪೂಜೆ ಮಾಡಾಕತ್ತೀನಿ ನೋಡ್ರಿ. ಬೆಳಗ್ಗೆ ಎಲ್ಲ ನೋಡ್ಕೊಂಬಂದ್ರಿ ಅನ್ಸುತ್ತೆ, ಫುಲ್ ಕ್ಲೀನಿಂಗ್ ಇತ್ತು. ಇವತ್ತು ಒಂಚೂರು ಲೇಟ್ ಆತ, ಫೈನ್. ಇವಾಗ ಪೂಜೆ ಎಲ್ಲ ಮಾಡಿ ಆಮೇಲೆ ನಮ್ಮ ಮನೆಯವರ ಪಾದ ಪೂಜೆ ಮಾಡ್ಬೇಕು. ನಾನು ಜಾಸ್ತಿ ಏನು ಕ್ಲಿಪ್ಪಿಂಗ್ ತೊಗೊಳಕ್ಕೆ ಹೋಗೋದಿಲ್ಲ. ಮಾಡಿದ್ರು ಜಸ್ಟ್ ಸಿಂಪಲಾಗಿ ಮಾಡೀನಿ, ಯಾರಿಗೂ ತೋರಿಕೆಗಾಗಿ ಅಂತೂ ಮಾಡಿಲ್ಲ. ಆಮೇಲೆ ನನಗೂ ಇಷ್ಟ ಆಗೋದಿಲ್ಲ, ಅವ್ರಿಗಂತೂ ಫಸ್ಟಿಗೆನ ಇಷ್ಟ ಇಲ್ಲ. ಫೈನ. ಸ್ವಲ್ಪ ಪೂಜೆ ಗೀಜೆ ಮಾಡಿಕೊಂಡು ಗುಡಿಗೆ ಹೋಗಿ ಬರೋಣ ಬರ್ರಿ. ಹಂಗಾರೆ ನಿಮ್ದೆಲ್ಲ ಹೆಂಗಿತ್ತು ಇವತ್ತಿಂದ ಭೀಮನ ಅಮಾವಾಸ್ಯೆ ಅಂತಂದು ನನ್ನ ಜೊತೆ ಕಮೆಂಟ್ ಮೂಲಕ ತಿಳಿಸ್ರಿ. ಆದ್ರೆ Sakshi MK ಅಂತ ಇನ್ಸ್ಟಾಗ್ರಾಮ್ನಾಗ ಪೇಜ್ ಐತಿ, ಅದನ್ನು DM ಮಾಡಿರಿ, ಯಾವ ಥರ ನೀವು ಭೀಮನ ಅಮಾವಾಸ್ಯೆ ಮಾಡಿರಿ ಅಂತ ಪೂಜೆ ಅಂತಂದು ಫೋಟೋ ಹಾಕ್ರಿ. ಓಕೆ ಫೈನ್, ಬರ್ರಿ ಈಗ ಪೂಜೆ ಮಾಡೋಣ. ಇವಾಗ ಒಂಚೂರು ಶಾವಿಗೆ ಪಾಯಸ ಮಾಡ್ಬಿಡ್ತೀನಿ, ನೈವೇದ್ಯಕ್ಕೂ ಆಗುತ್ತೆ, ಆಮೇಲೆ ನಾನು ಉಪವಾಸದಿಂದ ಒಂಚೂರು ನಾನು ತಿಂದಂಗೆ ಆಗುತ್ತೆ. ಎಲ್ಲರಿಗೂ ಸೇರಿ ಒಂದು ಸ್ವಲ್ಪ ಮಾಡ್ತೀನಿ, ಭಾಳ ಮಾಡಂಗಿಲ್ಲ. ಬರೀ ಶಾವಿಗೆ ಪಾಯಸ ಮಾಡೋಣ. ಪೂಜೆ ಮಾಡಿದ್ವಿ ನೋಡ್ರಿ, ಮಸ್ತ್ ಆತು ಪೂಜೆ. ನೈವೇದ್ಯಕ್ಕೆ ಶಾವಿಗೆ ಪಾಯಸ ಏನು ಮಾಡಿದ್ನಲ್ಲ ಅದನ್ನ ನೈವೇದ್ಯ ಹಿಡ್ದೀನಿ. ಇಲ್ಲೇ ಈಗ ಪ್ಲೇಟ್ ರೆಡಿ ಮಾಡಕತ್ತೀನಿ ನೋಡ್ರಿ. ಇವಾಗ ಪಾದ ಪೂಜೆ ಮಾಡೋಕೆ ಏನೇನು ಬೇಕು ಎಲ್ಲ ತಯಾರು ಮಾಡ್ಕೊಳಕತ್ತೀನಿ. ಈಗ ಒಂದು ಸ್ವೀಟ್ ಇಟ್ಟೀನಿ ಫಸ್ಟಿಗೆನ. ಇವಾಗೆಲ್ಲ ಪೂಜೆ ಎಲ್ಲ ಮುಗೀತು ನೋಡ್ರಿ. ಸ್ವೀಟಿನೂ ನಂಗೂ ತಿನ್ಸಿದ್ರೆ ಅವರು ತಿನ್ನಾಕತ್ತಾರ. ಹೆಂಗೈತ್ರಿ ಸ್ವೀಟ್?
ಚಲೋ ಆಗೈತೆ.
ಸಿಂಪಲ್ಲಾಗಿ ಶಾವಿಗೆ ಪಾಯಸ ಮಾಡಿದ್ದೆ, ಮಸ್ತಾಗಿತ್ತು. ಇವಾಗ ಗುಡಿಗೆ ಹೋಗೋಣ, 12 ಗಂಟೆ ಆಯ್ತು, ಏನು ಮಾಡೋಣ?
ಹ್ಞೂ ಬಾ.
ಗುಡಿಗೆ ಹೋಗಿ ಬರ್ತೀವ್ರಿ ಈಗ. ಅಮ್ಮನೂ ರೆಡಿಗೆ ತೋರಿಸ್ತೀನಿ, ಅಮ್ಮನೂ ತೋರಿಸಿಲ್ಲ ನಿಮ್ಗೆ. ಹಾಯ್ ಮಾಡಿ ಪಾಪು, ಉಮ್ಮ ಕೊಡು. ಗುಡಿಗೆ ಹೋಗೋಣ, ನೀ ರೆಡಿಯಾಗಿ ಡ್ರೆಸ್ ತೋರಿಸ್ನಿಂದ. ಭೀಮನ ಅಮಾವಾಸ್ಯೆ ಮತ್ತು ಗಂಡನ ಪಾದ ಪೂಜೆ ಯಾಕೆ ಮಾಡ್ತಾರಪ್ಪ ಅಂತಂದ್ರೆ, ಗಂಡನ ಆರೋಗ್ಯ ಆಯಸ್ಸು ಹೆಚ್ಚಿಗೆ ಆಗಲಿ, ಚಲೋ ಇರಲಿ, ಆರಾಮಿರಲಿ ಅಂತಂದು ಈ ಪಾದ ಪೂಜೆ ಆಗಲಿ, ಆಮೇಲೆ ಭೀಮನ ಅಮಾವಾಸ್ಯೆ ಅಂತಂದು ಆಚರಿಸ್ತಾರ. ಇವತ್ತು ನಾನು ಮಾಡಿದೆ ನೋಡ್ರಿ, ಎಲ್ಲ ಪೂಜೆ ಆಯ್ತು, ಎಲ್ಲ ಆಯ್ತು. ಆಮೇಲೆ ಉಪವಾಸನ ಅದೀನಿ. ಜಸ್ಟ್ ಅದೇನು ಸ್ವೀಟ್ ತಿನ್ಸಿದ್ರಲ್ಲ ಅಷ್ಟ ತಿನ್ಕೊಂಡು ಇವಾಗ ಗುಡಿಗೆ ಅದು ಹೋಗಿ ಬಂದು ಮತ್ತು ನಾಷ್ಟ ಅದು ಏನಾರ ಮಾಡ್ಕೊತೀನಿ. ಈಗ ಬರ್ರಿ, ಫಸ್ಟಿಗೆ ಗುಡಿಗೆ ಹೋಗಿ ಬರೋಣ. ಹೋಗಿ ಬರೋಣ ರೀ.
ಚಲೋ ಚಲೋ ಬೇಟ, ಹೇಗೆ ಇಳಿ ಬಾ.
ಇಲ್ಲೇ ಹೂ ತೊಗೊಳಕತ್ತೀವಿ ನೋಡ್ರಿ. ಗುಡಿಗೆ ಬಂದ್ವಿ ನೋಡ್ರಿ. ಇಲ್ಲೇ ಕಾಯಿ ಇದನ್ನ ತೊಗೊಳಕ್ಕೆ ಹೋಗ್ಯಾರ. ಇಲ್ಲೇ ದಾರ್ಯಾಗ ಬರುವಾಗನ ಒಂದು ಮಾಲೆ ತೊಗೊಂಬಂದ್ವಿ.
ನೀರು ಕುಡಿಯಕ್ಕೆ ಬಂದೇವಿ ನೋಡ್ರಿ, ಗುಡಿಗದು ಹೋಗಿ ಬಂದ್ವಿ.
ಏ ನಿಂಗೂ ಬೇಕಾ ನೀರು? ನನಗ
ಇಳದ್ ಬಿಡ್ಲೇನ್ರಿ?
ಕುಡಿ ಕುಡಿಯಮ್ಮ.
ಕುಡಿ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ನೋಡ್ರಿ, ಮಸ್ತ್ ದರ್ಶನ ಆತ. ಇವತ್ತು ಅಮಾವಾಸ್ಯೆ ದಿನ, ಮೊನ್ನೆ ಮಂಗಳವಾರ ಹೋಗಕ್ ಆಗ್ಲಿಲ್ಲ, ಅದಕ್ಕೆ ಅಮಾವಾಸ್ಯೆ ದಿನ ಹೋದ್ವಲ್ಲ ಖುಷಿ ಅನಿಸ್ತು. ಇವಾಗ ಬಂದು ಸ್ವೀಟ್ ತಿನ್ನಕತ್ತೀನಿ ನೋಡ್ರಿ. ಮಸ್ತ್ ಐತಿ. ಹಲೋ ಫ್ರೆಂಡ್ಸ್, ಗುಡಿಗೆಲ್ಲ ಹೋಗಿ ಬಂದ್ವಿ ನೋಡ್ರಿ. ಇವತ್ತು ಮತ್ತೇನು ಕಂಟಿನ್ಯೂ ಮಾಡಲ್ಲ, ಒಂದಿಷ್ಟು ಇನ್ಫಾರ್ಮೇಶನ್ ಶ್ರಾವಣ ಮಾಸದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತದೀನಿ. ನನಗೆ ಗೊತ್ತಿರೋ ಪ್ರಕಾರ ಒಂಚೂರು ಇನ್ಫಾರ್ಮೇಶನ್ ನಿಮಗೆ ಕೊಟ್ರಾತ ಅಂತಂತ ಅನ್ಕೊಂಡಿನಿ. ಶ್ರಾವಣ ಹೇಗೆ ಪಾಲಿಸ್ಬೇಕು ಅಂತಂದ ಹೇಳ್ಬೇಕನ್ನತ್ತೆ ನೋಡ್ರಿ. ಫಸ್ಟ್ ಈ ಶ್ರಾವಣ ಮಾಸದಾಗ ಸಾಕಷ್ಟು ಹಬ್ಬಗಳು ಬರ್ತಾವ, ಅದ್ರ ಸಲುವಾಗಿ ಮಡಿ ಹುಡಿಯಲೇ ಇರ್ಬೇಕ ಅಂತಂತ ಹಿರಿಯರೆಲ್ಲ ಪಾಲಿಸ್ಕೊಂಡ್ ಬಂದಿದ್ದು ಒಂದಿಷ್ಟು ನನಗೆ ಗೊತ್ತಿರೋ ಪ್ರಕಾರ ಹೇಳ್ತೀನಿ. ಈ ಶ್ರಾವಣ ಮಾಸದಾಗ ಮಂಗಳಗೌರಿ ಪೂಜೆ, ಶುಕ್ರಗೌರಿ ಪೂಜೆ, ವರಮಹಾಲಕ್ಷ್ಮಿ, ಆಮೇಲೆ ನಾಗರ ಪಂಚಮಿ, ಇಷ್ಟೆಲ್ಲ ಹಬ್ಬಗಳು ಬರ್ತಾವ. ಅದ್ರ ಸಲುವಾಗಿ ಮಡಿಲೇ ಇರ್ಬೇಕು ಅಂತಂದ. ಆಮೇಲೆ ಮನಿನೂ ಫಸ್ಟಿಗೆ ಶ್ರಾವಣ ಇನ್ನೇನು ಸ್ಟಾರ್ಟ್ ಆಗತ್ತಪ್ಪ ಅನ್ನೋದ್ರಾಗನ ಮನಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿರ್ತಾರ. ಧೂಳಿರ್ಲಿ ಎಲ್ಲ ಹಾಸಿಗೆಗಳನ್ನ ಮಡಿ ಮಾಡಿ ಇಡ್ತಾರ. ಹಂಗ ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರ, ಶ್ರಾವಣ ಇನ್ನೇನ್ ಸ್ಟಾರ್ಟ್ ಆದ್ಮೇಲೆ ಎಲ್ಲರೂ ಜಳಕ ಮಾಡಿನೇ ನೀರ್ ಕುಡಿತಾರ. ನಾನಂತೂ ಹಂಗ ಫಾಲೋ ಮಾಡಾಕತ್ತೀನಿ. ಮದ್ವೆ ಆದ್ಮೇಲಂತೂ ನಾನು ಕಂಟಿನ್ಯೂ ಶ್ರಾವಣ ಮಾಸ ಪೂರ ಮುಗಿಯೋತನೂ ಜಳಕ ಮಾಡಿನ ನೀರು ಕುಡಿತೀನಿ. ಬೆಳಗ್ಗೆ ಎದ್ದು ಲಗುನ ಎದ್ದು ಎಲ್ಲ ಮನಿ ಕ್ಲೀನಾಗಿ, ಆಮೇಲೆ ಮನಿ ಅಂತೂ ಭಾಳ ಕ್ಲೀನಾಗಿ ಇಡಬೇಕು, ಶುಚಿಯಾಗಿ ಇಡ್ಬೇಕು. ಅಂದ್ರೆ ಲಕ್ಷ್ಮಿ ಒಲಿತಾಳ, ಆಮೇಲೆ ದೇವ್ರು ಒಲಿತಾರ ಅಂತಂದು ಈ ಮಾಸ ಏನೈತಿ ದೇವ್ರ ನೆನೆಸ್ಕೊಳ್ಳೋದ ಮಾಸ ಅಂತನ ಹೇಳ್ತಾರ. ಅದ್ರ ಸಲುವಾಗಿ ನಾನು ಎಲ್ಲ ಹಂಗ ಅನ್ಕೊಂಡಿನಿ, ವರಮಹಾಲಕ್ಷ್ಮಿನೂ ಮಾಡ್ಬೇಕಂತ ಅನ್ಕೊಂಡಿನಿ. ಇದು ಮೊದಲನೇ ವರ್ಷ ನಂದು ವರಮಹಾಲಕ್ಷ್ಮಿ ಮಾಡ್ಬೇಕಂತಂದು ಅನ್ಕೊಂಡಿನಿ, ಮಾಡ್ತೀನಿ. ಇನ್ನೊಂದೇನಪ್ಪ ಅಂದ್ರೆ ಈ ಶ್ರಾವಣ ಮಾಸದಾಗ ನಾನ್ ವೆಜ್ ಆಗಲಿ ಏನ ತಿನ್ನಬಾರ್ದು, ಆಮೇಲೆ ಚಟಗಳನ್ನ ಬಿಡ್ಬೇಕಂತಂದು ಹೇಳ್ತಾರ ಹಿರಿಯರು. ಅದಕ್ಕೂ ಒಂದು ಸೈಂಟಿಫಿಕ್ ರೀಸನ್ ಇರ್ತೈತಿ. ಅದು ಏನೋ ಒಂದು ರೀಸನ್ ಮಾಡೇ ಮಾಡಿರ್ತಾರ ಇವೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಹಿರಿಯರೆಲ್ಲ. ಫೈನ್, ಅದನ್ನೆಲ್ಲ ಫಾಲೋ ಮಾಡ್ಕೊಂತನ ಹೋಗೋನು. ಆಮೇಲೆ ಗಂಡು ಮಕ್ಕಳು ಹೇರ್ ಕಟ್ ಆಗಲಿ ಮಾಡಿಸ್ಬಾರ್ದು ಅಂತಂದು ಹೇಳ್ತಾರ. ಯಾಕಪ್ಪ ಅಂದ್ರೆ ಈಗಂತೂ ಫುಲ್ ಮಾನ್ಸೂನ್ ಸೀಸನ್, ಏನಾದ್ರ ಗಾಯ ಆಗಲಿ ಏನ್ರ ಹೇರ್ ಕಟ್ ಮಾಡುವಾಗ ಗಂಡ್ಮಕ್ಳು ಅಂತೆಲ್ಲ ಹೇರ್ ಕಟ್ ಮಾಡುವಾಗ ಬ್ಲೇಡ್ ಅದು ಇದಾಗ್ಲಿ ಏನಾದರೂ ಸ್ಕ್ರ್ಯಾಚಸ್ ಆದ್ರೆ ಲಘು ಮಾಯಂಗಿಲ್ಲ ಅಂತ ಅನ್ನೋದಕ್ಕೆ ಇದೊಂದು ರೀಸನ್ ಮಾಡ್ಯಾರ. ಅದು ಸೈಂಟಿಫಿಕ್ ಆಗಿ ರೀಸನ್ ಆಗಿ ಇದಿರ್ತೈತಿ. ಬಟ್ ಹಿರಿಯರೆಲ್ಲ ಪಾಲಿಸ್ಕೊಂತ ಬಂದಾರ, ಹಂಗೆ ನಾವು ಪಾಲಿಸ್ಕೊಂತನ ಹೊಂಟೀವಿ. ಈ ಮಾಸದಾಗ ಜಾಸ್ತಿ ದೇವರ ಅಭಿಷೇಕ ಆಗಲಿ, ದೇವರ ಗುಡಿಗೆ ಹೋಗೋದಾಗ್ಲಿ, ದೇವರ ಧ್ಯಾನ ಮಾಡೋದಾಗ್ಲಿ ಎಲ್ಲ ಮಾಡ್ಬೇಕು ಅಂದ್ರೆ ಒಳ್ಳೇದಾಗತ್ತ ಅಂತಂದು ಹೇಳ್ತಾರ. ಒಂದೊಂದ್ಸಲಿ 5 ಸೋಮವಾರ ಬಂದಿರ್ತಾವ ಶ್ರಾವಣ ಮಾಸದಾಗ, ಇಲ್ಲ 4 ಬಂದಿರ್ತಾವು. ಆ ಸೋಮವಾರನ ಭಾಳ ನಡ್ಕೊಂತಾರ ಬಸವಣ್ಣಗ ಅಂತಂತಂದ. ಆಮೇಲೆ ನಮ್ಮ ಹಳ್ಳಿಗಳ ಕಡೆ ದಿನಾ ಭಜನಿ ಮಾಡ್ತಾರ. ಆಮೇಲೆ ರಾತ್ರಿನೂ ಭಜನಿ ಎಲ್ಲ ಮಾಡ್ತಾರ. ಮಾರ್ನಿಂಗ್ನು 5 ಗಂಟೆ ಎದ್ದು ಭಜನಿ ಎಲ್ಲ ಮಾಡ್ತಾರ ನೋಡ್ರಿ. ಆಮೇಲೆ ಯಾರ್ದಾರ ಅಲ್ಲೇ ಮನ್ಯಾಗ ದಿನ ಒಬ್ಬೊಬ್ಬರ ಮನ್ಯಾಗ ನಾಷ್ಟಾ ಅಂತಂದ ಅರೇಂಜ್ ಮಾಡಿರ್ತಾರ. ನಾಷ್ಟಾ ಮಾಡ್ಕೊಂಡು ಇದೊಂಥರ ಎಂಜಾಯ್ಮೆಂಟು ಅನ್ಸುತ್ತ ಗಂಡ್ಮಕ್ಳಿಗಾಗ್ಲಿ ಹುಡುಗರಿಗೆ ಆಗ್ಲಿ. ಇನ್ನೊಂದೇನಪ್ಪಾ ಅಂದ್ರೆ ನಮ್ಮ ಕಡೆ ಶ್ರಾವಣ ಸೋಮವಾರ ಏನಿರ್ತೈತಿ, ನಮ್ಮ ಆಲ್ಮೋಸ್ಟ್ ಈ ಕಡೆ ಹಳ್ಳಿಗಳ ಕಡೆ ಎಲ್ಲಾ ಜಾತ್ರೆ ಇರ್ತೈತಿ. ಅವತ್ತ ನಮ್ಮ ಊರಾಗುನು ಒಂದ್ ಜಾತ್ರೆ ಐತಿ, ನೋಡೋಣ. ಆದ್ರೆ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ಆ ವಿಡಿಯೋನ. ನಾನಂತೂ ಆದಷ್ಟು ಫಾಲೋ ಮಾಡಾಕತ್ತೀನಿ ನೋಡ್ರಿ. ಕೆಲವೊಂದಿಷ್ಟು ಎಲ್ಲ ನಂಗೂ ಹೊಸಾದ ಅನಸ್ತೈತಿ ಈಗೀಗ, ಆದ್ರೂ ಫಾಲೋ ಮಾಡತ್ತೀನಿ. ಯಾಕಂದ್ರ ಹೋದ ವರ್ಷದಿಂದ ಅಂದ್ರ ಫಸ್ಟ್ ಇಯರ್ ಏನಾಗಿತ್ತು, ಫುಲ್ ಮೆಟರ್ನಿಟಿ ಒಳಗ ಹೋಗ್ಬಿಡ್ತು ನನ್ನ ಹಬ್ಬಗಳು ಎಲ್ಲ. ಅದಕ್ಕೆ ನಾನು ಜಾಸ್ತಿ ಏನೂ ಫಾಲೋ ಮಾಡಕ್ ಆಗ್ಲಿಲ್ಲ. ನೆಕ್ಸ್ಟ್ ಇಯರ್ ಮೊನ್ನೆ ವರ್ಷ ಏನಾಯ್ತು, ಲಾಸ್ಟ್ ಇಯರ್ ನಾ ಅಲ್ಲಿದ್ದಾಗ ಎಲ್ಲ ಅಕ್ಕಗಳ ಜೊತೆ ಸೇರಿ ಏನೇನ್ ಫಾಲೋ ಮಾಡ್ಬೇಕೆಲ್ಲ ಫಾಲೋ ಮಾಡಿದೆ. ಇವಾಗ ಸ್ವಲ್ಪ ತಿಳ್ಕೊಂಡಿನಿ ಅದ್ರ ಬಗ್ಗೆ ಏನೇನ್ ಮಾಡ್ಬೇಕಂತಂತಂದ ಸದ್ಯಕ್ಕೆಲ್ಲ ಫಾಲೋ ಮಾಡಾಕತ್ತೀನಿ ರೀ. ಬೆಳಗ್ಗೆ ಎದ್ದ ಕೂಡಲೇನ ಎಲ್ಲ ಸ್ವಲ್ಪ ನೀಟಾಗಿ ಕಸ ಗಿಸ ಹೊಡೆದು ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ದೇವ್ರ ಮನೆ ಕಡೆ ಎಲ್ಲ ಒರೆಸ್ಕೊಂಡು ಆಮೇಲೆ ಹೋಗಿ ಫಸ್ಟಿಗೆ ಸ್ನಾನ ಮಾಡಿ ಆಮೇಲೆನ ನೀರು ಕುಡಿತೀನಿ. ಅಲ್ಲಿ ತನಕ ಅಂತೂ ನೀರು ಮುಟ್ಟಂಗಿಲ್ಲ. ಆಮೇಲೆ ನಾಷ್ಟ ಆಯಿತು, ಫೈನ್, ಅದೆಲ್ಲ ಕಂಟಿನ್ಯೂ ಆಗುತ್ತೆ. ಆಮೇಲೆ ಈಗ ಎರಡನೇ ಶುಕ್ರವಾರ ಏನು ಬರುತ್ತಲ್ಲ ಅವಾಗ ವರಮಹಾಲಕ್ಷ್ಮಿ ಇರತೈತಿ. ವರಮಹಾಲಕ್ಷ್ಮಿ ವ್ರತ ಹಿಡ್ದೀನಿ, ಮಾಡ್ಬೇಕಂತ ಅನ್ಕೊಂಡಿನಿ, ಮಾಡೋಣ. ಅದ್ರದ್ದು ವ್ಲಾಗ್ಸ್ ಎಲ್ಲ ಬರುತ್ತಾ. ನಾನಂತೂ ಇಷ್ಟು ಫಾಲೋ ಮಾಡಾಕತ್ತೀನಿ ನೋಡ್ರಿ. ನೀವು ಆದಷ್ಟು ನಿಮ್ಮ ಕೈಲಿ ಆದ್ರೆ ಫಾಲೋ ಮಾಡ್ರಿ. ನಾನಂತೂ ಅದನ್ನ ಹೇಳ್ತೀನಿ, ಯಾಕಂದ್ರೆ ಪಾಸಿಟಿವ್ ಎನರ್ಜಿ ಪಾಸಿಟಿವ್ ವೈಬ್ಸ್ ಸಿಗ್ತೈತಿ ಇದರಿಂದನ. ನಿನ್ನೆ ಒಂದಿಷ್ಟು ಸಾರಿ ಇದು ಹೇಳಿದ್ದೆ ಕೇಳಿದ್ದೆ ನಾನು, ಈ ಸಾರಿ ಪ್ರೈಸ್ ಎಷ್ಟು ಅಂತಂತಂದು ಒಂದಿಷ್ಟು ಜನ ಕಮೆಂಟ್ ಮಾಡ್ರ. ಅದ ಕಮೆಂಟ್ಸ್ ಯಾರ್ಯಾರು ಮಾಡ್ರ ಅಂತಂದು ಹೇಳ್ತೀನಿ. ನಾಗಮಣಿ ಹರಿಹರ್ 2300 ಅಕ್ಕ ಪರಿಚಯದ ನಂಗೆ, ಅವರು ಅಷ್ಟು ಹೇಳ್ಯಾರ. ಆಮೇಲೆ ಅಕ್ಕ ಮಹಾದೇವಿ ಅನ್ನೋರು 2500 ಹೇಳ್ಯಾರ. ಆಮೇಲೆ ಉಷಾ ಅನ್ನೋರು 3500 ಹೇಳ್ಯಾರ, ನಯನ ಅನ್ನೋರು 1800 ಹೇಳ್ಯಾರ, ಆಮೇಲೆ ಸೌಭಾಗ್ಯ ಸಂಗಳದ ಅನ್ನೋರು 1500 ಹೇಳ್ಯಾರ. ಆ್ಯಕ್ಚುಲಿ ಕರೆಕ್ಟ್ ಆನ್ಸರ್ ಬಂದ ಸೌಭಾಗ್ಯ ಅವ್ರದ 1500 ಸ್ಯಾರಿ ಪ್ರೈಸ್. ಹಂಗೆ ನೋಡಿದ್ರೆ 3000 ರೀ, ಅದಕ್ಕೆ ಡಿಸ್ಕೌಂಟ್ ಆಗಿ 1500 ಆಗೈತಿ. ಕರೆಕ್ಟ್ ಆನ್ಸರ್ ಬಂದು 1500 ನೋಡ್ರಿ. ಸೌಭಾಗ್ಯ ಅನ್ನೋರು ಕರೆಕ್ಟ್ ಆನ್ಸರ್ ಕೊಟ್ರಿ. ಅಕಸ್ಮಾತ್ ನನ್ನ ಈ ಶ್ರಾವಣ ಮಾಸದ ಒಂದಿಷ್ಟು ಮಾಹಿತಿ ನಿಮ್ಗೇನಾರ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಕ್ಕೆ ಹೋಗ್ಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ಬ್ಲಾಗ್ನಾಗ.